ಬದಕ ವಸ್ತುಗಳು ನಿನ್ನ ಶತ್ರು ನಿನ್ನ ಶತ್ರು ನೀನು ಬದುಕಿನ ಯೋಧ ಬದುಕಿನ ಯೋಧ ನಗು ತುಂಬಿದ ಬದುಕಿಗೆ ನಗು ಬದುಕಿಗೆ ಅನರ್ಹ ಕಶೆಯ ಅನರ್ಹ ಡ್ರಗ್ಸ್ ತರುತ್ತವೆ ಡ್ರಗ್ಸ್ ಜೀವನವನ್ನೆಲ್ಲ ಸಾವು ತರುತ್ತವೆ ನಶೆಗೆಲ್ಲ ಜೀವನವೇ ಜೀವನವೇ ನಿಜವಾದ ವಿಜಯ ನಿಜವಾದ ವಿಜಯ ನಾಶೆಯಿಂದ ದೂರವಿರಿ ದೂರವಿರಿ ಬದುಕನ್ನು ಬದುಕನ್ನು ಉಜ್ವಲಗೊಳಿಸಿ ಉಜ್ವಲಗೊಳಿಸಿ ವ್ಯಾಸ ವ್ಯಾಸ ವ್ಯಸನವಿಲ್ಲದ ವ್ಯಸನವಿಲ್ಲದ ಯುವಕರು ಯುವಕರು ದೇಶದ ದೇಶದ ಭವಿಷ್ಯ ಭವಿಷ್ಯ ವ್ಯಸನ ಮುಕ್ತ ನಾಡಿನತ್ತ ನಮ್ಮ ನಡಿಗೆಯೂ ಸಾಗಬೇಕಿದೆ ಜಯಿಸಬೇಕಿದೆ ಒಳಿತನು ಬಯಸಿ ಅರಿಯಬೇಕಿದೆ ನಮ್ಮ ನಾಳೆಗೆ ಹಿಂದೆ ಯೋಚಿಸಿ ಮಾದಕ ಬಲೆಯಿಂದ ನಮ್ಮನೆ ಕಾಯಬೇಕಿದೆ ನಮ್ಮ ನಾಳೆಗೆ ಹಿಂದೆ ಯೋಚಿಸಿ ಮಾದಕ ಬಲೆಯಿಂದ ನಮ್ಮನೆ ಕಾಯಬೇಕಿದೆ ಕಾಯಬೇಕಿದೆ ಮಾದಕ ದ್ರವ್ಯಗಳನ್ನು ನಾವು ತ್ಯಜಿಸುವ ದೃಢ ಚಿತ್ತದಿಂದ ನಾವು ಸಾರಿ ಹೇಳುವ ಹೋ ವ್ಯಸನ ಮುಕ್ತ ಅಭಿಯಾನಕ್ಕೆ ಸೇರುವುದು ಸೇರುವುದು ಬಹಳ ಮುಖ್ಯ ಬಹಳ ಮುಖ್ಯ ಈ ಸವಾಲನ್ನು ಈ ಸವಾಲನ್ನು ಸ್ವೀಕರಿಸಿ ಸ್ವೀಕರಿಸಿ ಇಂದು ನಾವು ಎಂದು ಪ್ರತಿಜ್ಞೆ ಮಾಡುತ್ತೇವೆ ಪ್ರತಿಜ್ಞೆ ಮಾಡುತ್ತೇವೆ ಏಕೆಂದರೆ ಏಕೆಂದರೆ ಬದಲಾವಣೆ ಬದಲಾವಣೆ ಪ್ರಾರಂಭವಾಗಬೇಕು ನಮ್ಮಿಂದಲೇ ಪ್ರಾರಂಭವಾಗಬೇಕು ಪ್ರಾರಂಭವಾಗಬೇಕು ಆದ್ದರಿಂದ ನಾವೆಲ್ಲರೂ ನಾವೆಲ್ಲರೂ ಒಟ್ಟಾಗಿ ಒಟ್ಟಾಗಿ ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕ ರಾಜ್ಯವನ್ನು ರಾಜ್ಯವನ್ನು ಆರಂಭಗೊಳಿಸಲು ಮುಕ್ತಗೊಳಿಸಲು ಮುಕ್ತಗೊಳಿಸಲು